ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಇರುವ ಏಳು ಇರುವತ್ತೈದು ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿ ಆದುಂಡು ಇರುವತ್ತೈದು ರಡ್ಡು ಇರುವ ಎರಡು ಸಾವಿರ ತಾಜಿ. ಇನಿ ಉತ್ಸಾಹದ ದಿನ ಮನಸ್ಸದ ಉಮ್ಮಂಗ ಉತ್ಸಾಹದ ಮೂಲಕ ಮಾಯರ್ದು ಮುಕ್ತಾಪನ ವ್ರತನು ದೆತೊನ್ಲೆ. ದಯ ಹೃದಯದ ಮಾಸ್ಟರ್ ಮುಕ್ತಿದಾತಲೆ ಜೊತೆ ಪೋಡು ಪಂಡಿತ್ತಂಡ ಸಮಾನಾಲೆ. ಇನಿ ನಾಲು ಕಡೆತ ಮಸ್ತ್ ಸ್ನೇಹಿ ಜೋಕ್ಲ ಉಮ್ಮಂಗ ಉತ್ಸಾಹ ಜಿಂಜಿನ ಮಧುರಾತಿ ಮಧುರ ನೆನಪು ಪ್ರೀತಿ ಅಂಚನೆ ಶುಭಾಶಯಲು ಮುಟ್ಟೋದುಂಡು. ಪ್ರತಿಯೊರೆನ ಮನಸ್ಸುಡು ಬಾಪ್ತಾದನ ಜನ್ಮದಿನತ ಉಮ್ಮಂಗಡ್ದು ಜಿಂಜಿನಂಚಿನ ಶುಭಾಶಯಲು ಸಮಾವೇಶ ಆದುಂಡು. ನಿಕುಲು ಮಾತೆರ್ಲ ಸಹ ವಿಶೇಷವಾದ ಇನಿ ಶುಭಾಶಯನು ಕೊರ್ರೆ ಬೈದರೋ ಅತ್ತು ದೆತೊನ್ರೆ ಬೈದರೋ. ಬಾಪ್ತಾದಲ ಸಹ ಪ್ರತಿಯೊಂಜಿ ಕಳೆದು ಪೋದು ತಿರುಗುದು ತಿಕ್ಕಿನ ಮುದ್ದು ಜೋಕುಲೆಗ್ ಜೋಕುಲ್ನ ಜನ್ಮದಿನತ ಪದಮ ಪದಮ ಶುಭಾಶಯನು ಕೊರೊಂದುಲ್ಲೆರ್. ಇನಿತ ದಿನತ ವಿಶೇಷದಾದ ಪಂಡ ಓವು ಇಡೀ ಕಲ್ಪೊಡೆ ಇಜ್ಜೋ ಅವು ಇನಿ ಉಂಡು. ಪಂಡ ಇನಿ ಬಾಬಾ ಬೊಕ್ಕ ಜೋಕುಲ್ನ ಜನ್ಮದಿನ ಜೊತೆ ಜೊತೆಟುಂಡು. ಇಂದೆಕ್ ವಿಚಿತ್ರ ಜಯಂತಿ ಪಂದ್ ಪನೊಡಾಪುಂಡು. ಇಡೀ ಕಲ್ಪೊಡು ತಿರ್ಗುದು ತೂಲೆ ಇಂಚಿನ ಜಯಂತಿನಿ ಪಾಂಡಲ ಆಚರಣೆ ಮಲ್ತುದರ. ಅಂಡ ಇನಿ ಬಾಪ್ತಾದ ಜೋಕುಲ್ನ ಜಯಂತಿನ ಆಚರಣೆ ಮಲ್ತೊಂದುಲ್ಲೆರ್. ಬೊಕ್ಕ ಜೋಕುಲು ಬಾಪ್ತಾದನ ಜಯಂತಿನ ಆಚರಣೆ ಮಲ್ತೊಂದುಲ್ಲೆರ್. ಪುದರಂತೂ ಶಿವ ಜಯಂತಿ ಪಂದ್ ಪನ್ಪೇರು. ಅಂಡ ಇಂದು ಎಂಚಿನ ಜಯಂತಿ ಆದುಂಡು. ಒಂಜೇ ಜಯಂತಿಡು ಮಸ್ತ್ ಜಯಂತಿಲು ಸಮಾವೇಶ ಆದುಂಡು. ಎಂಕುಲು ಬಾಬಾಗ ಶುಭಾಶಯನ ಕೊರ್ರೆ ಬೈದ ಬೊಕ್ಕ ಬಾಬಾ ಎಂಕ್ಲೇನ ಎಂಕ್ಲೆಗ್ ಶುಭಾಶಯನ ಕೊರ್ರೆ ಬೈದೇರು ಪಂದ್ ನಿಕ್ಲೆಗ್ ಮಾತೆರೆಗ್ಲ ಮಸ್ತ್ ಖುಷಿ ಆವೊಂದುಂಡತ್ತೆ. ದಯಪಂಡ ಬಾಬಾ ಬೊಕ್ಕ ಜೋಕುಲ್ನ ಒಟ್ಟಿಗೆ ಜನ್ಮದಿನ ಆದುಪ್ಪುಂಡು. ಇಂದು ಮಸ್ತ್ ಪ್ರೀತಿದ ಸಂಕೇತವಾದುಂಡು. ಬಾಬಾ ಜೋಕುಲು ಇಜ್ಜಂದೆ ಎಂಚಿನ ಮಲ್ಪೆರ್ಲ ಸಾಧ್ಯ ಇಜ್ಜಿ. ಬೊಕ್ಕ ಜೋಕುಲು ಬಾಬಾ ಇಜ್ಜಂದೆ ಎಂಚಿನ ಮಲ್ಪೆರ್ಲ ಸಾಧ್ಯ ಇಜ್ಜಿ. ಜನ್ಮಲ ಒಟ್ಟಿಗೆ ಆದುಂಡು. ಬೊಕ್ಕ ಸಂಗಮಯುಗಟ್ಟು ಉಪ್ಪುನ್ಲ ಸಹ ಒಟ್ಟಿಗೆ. ದಯಪಂಡ ಬಾಬಾ ಬೊಕ್ಕ ಜೋಕುಲು ಕಂಬೈಂಡ್ ಆದುಲ್ಲೆರು. ವಿಶ್ವ ಕಲ್ಯಾಣದ ಕಾರ್ಯಲ ಸಹ ಒಟ್ಟಿಗೆ ಉಂಡು. ಬಾಬಾ ಒರಿಯೇ ಮಲ್ಪೆರೆ ಸಾಧ್ಯ ಇಜ್ಜಿ ಅತ್ತಂಡ ಕೇವಲ ಜೋಕುಲೆ ಮಲ್ಪೆರೆಗ್ಲ ಸಾಧ್ಯ ಇಜ್ಜಿ. ಜೊತೆ ಜೊತೆಟ್ ನಡಪುಂಡು. ಬೊಕ್ಕ ತಮ್ಮ ಪ್ರತಿಜ್ಞೆಯಾದುಂಡು. ಜೊತೆಟೆ ಉಪ್ಪೆ ಜೊತೆಟೆ ನಡಪುವೆ ಜೊತೆಟೆ ನಡತೊಂದುಲ್ಲರತ್ತೆ. ಪ್ರತಿಜ್ಞೆ ಉಂಡತ್ತೆ. ಬಾಬಾ ಬೊಕ್ಕ ಜೋಕುಲ್ನ ಈ ತೊಂಜಿ ಪ್ರೀತಿನ ಒಲ್ಪಾಂಡಲ ತೂತರ ತೂತರ ಅತ್ ಅನುಭವ ಮಲ್ತದರ. ಆಯ್ನೆರ್ದವರ ಈ ಸಂಗಮ ಯುಗಕ್ಕೂ ಮಹತ್ವಿಕೆ ಉಂಡು. ಬೊಕ್ಕ ಇಂದುವೆ ಮಿಲನದ ನೆನಪಾರ್ಥ ಬೇತೆ ಬೇತೆ ಮೇಲೊಡು ಮಲ್ತದುಂಡು. ಈ ಜ ಶಿವ ಜಯಂತಿದ ದಿನತನಿ ಭಕ್ತರು ಬಲೆ ಪಂದು ಪಣೊಂದುಪ್ಪೇರು. ಏಪ ಬರ್ಪೆರೋ ಎಂಚ ಬರ್ಪೆರೋ ಪನ್ಪುನೆನ್ ಯೋಚನೆ ಮಲ್ತೊಂದುಲ್ಲೆರ್. ಆಂಡ ನಿಕುಲು ಮಿಲನನ ಆಚರಣೆ ಮಲ್ತೊಂದುಲ್ಲರ್. ಬಾಪ್ತಾದಾಗ ಭಕ್ತೆರ್ನ ಮಿತ್ತ ಸ್ನೇಹಲ ಉಂಡು, ದಯಲ ಬರ್ಪುಂಡು. ಏತೊಂಜಿ ಪ್ರಯತ್ನ ಮಲ್ಪೆರು ನಾಡೊಂದುಪ್ಪೆರು. ಆಂಡ ನಿಕುಲು ನಾಡೊಂದುಲ್ಲರ ಅತ್ ಬಾಬಾ ನಿಕ್ಲೇನು ನಾಡ್ದರೆ ಏರು ನಾಡ್ದಾರ. ನಿಕುಲಂತೂ ಮಾತ ಕಡೆ ತಿರ್ಗೊಂದೇ ಉಲ್ಲರ. ಅಂಡ ಬಾಬಾನು ತೂಲೆ ಜೋಕ್ಲೇನು ಒವ್ವೆ ಮೂಲೆಡು ದೆಂಗುದು ಕುಲ್ದುಪ್ಪೆರು ಅತ್ತಂಡ ಮಾತೆರ್ಲ ಆರ್ಸವೊಂದು ಭಾರತದ ಮಸ್ತ್ ರಾಜ್ಯೊರ್ದು ಬೈದೆರ್. ಆಂಡ ವಿದೇಶಲ ಕಡಿಮೆ ಇಜ್ಜಿ, ನೂದು ದೇಶೊರ್ದು ಬತ್ತುದು ಬುಡ್ತೆರ್. ಬೊಕ್ಕ ಎಂಚಿನ ಪರಿಶ್ರಮ ಮಲ್ತೆರ್? ಬಾಬನ ಜೋಕುಲಾಪುನೆಟ್ ವಾ ಪರಿಶ್ರಮ ಮಲ್ತಾರ್? ಪರಿಶ್ರಮ ಆಂಡೆ ಪರಿಶ್ರಮ ಮಲ್ತಾರ? ಏರು ಪರಿಶ್ರಮ ಮಲ್ತೆರ್ ಅಕುಲು ಕೈದೆರ್ಪುಲೆ. ಬಾಬನ ಭಕ್ತಿಡ್ ನಾಡ್ದಾರ್. ಆಂಡ ಏಪ ಬಾಬಾ ತಿಕ್ಕುದರೋ ಅತ್ತಂಡ ನಾಡ್ದರೋ ಐದು ಬೊಕ್ಕ ಪರಿಶ್ರಮ ಮಲ್ತಾರ್. ಸೆಕೆಂಡ್ ಸಂಪಾದನೆ ಮಲ್ತಾರ. ಒಂಜಿ ಶಬ್ದಡೆ ಸಂಪಾದನೆ ಆದ್ ಬುಡ್ತುಂಡು. ಆ ಒಂಜಿ ಶಬ್ದವು ಎನ್ನಾರು ಜೋಕುಲು ಎನ್ನ ಬಾಬಾ ಪಂದ್ ಪಂಡೆರು. ಬೊಕ್ಕ ಜೋ ಎನ್ನ ಜೋಕುಲೆ ಪಂದ್ ಬಾಬಾ ಪಂಡೇರು. ಸಂಪಾದನೆ ಆದ್ ಬುಡ್ನು. ಇಂದು ಸಸ್ತ ವ್ಯಾಪಾರನೇ ಅತ್ತು ಕಷ್ಟನೇ? ಪಂಡ ಕಡಿಮೆ ಪ್ರಮಾಣದ ವ್ಯಾಪಾರನೇ ಅತ್ತು ಕಷ್ಟ ಆತುಂಡ? ಸುಲಭದ ವ್ಯಾಪಾರತೆ. ಒಂತೆಂತೆ ಪರಿಶ್ರಮ ಆಪುಂಡು ಪಂದ್ ತೆರಿಯುನರೋ ಅಕುಲು ಕೈದೆರ್ಪುಲೆ. ಕೆಲವೊಂದ್ಸರಿ ಪರಿಶ್ರಮ ಆಪುಂಡತ್ತೆ ಅತ್ತು ಇಜ್ಜೆ ಸಹಜವಾದುಂಡು. ಆಂಡ ತನ್ನ ನಿರ್ಬಳತೆಲು ಪರಿಶ್ರಮದ ಅನುಭವ ಮಲ್ಪುಂಡು. ಬಾಪ್ತಾದ ತೂಪೆರು ಭಕ್ತರ್ಲ ಸಹ ಏರು ಸತ್ಯ ಭಕ್ತರಾದುಲ್ಲೆರು ಸ್ವಾರ್ಥ ಭಕ್ತರತ್ತೋ ಅಕುಲು ಇನಿತ ದಿನತನಿ ಮಸ್ತ್ ಪ್ರೀತಿರ್ದು ವ್ರತನು ದೀವೊನೇರು. ನಿಕುಲು ಮಾತೆರ್ಲ ಸಹ ವ್ರತನು ದೆತೊಂದರು. ಅಕುಲು ಕೆಲವೇ ದಿನತ ವ್ರತನು ದೀಪೇರು. ಬೊಕ್ಕ ನಿಕುಲು ಮಾತೆರ್ಲ ಇಂಚಿನ ವ್ರತನು ದೀವೊಂದರು. ಓ ಇತ್ತೆದ ವ್ರತ ಇರುವತ್ತೊಂಜಿ ಜನ್ಮ ಉಂಟ ಸ್ಥಿರವಾದುಪ್ಪುಂಡು. ಅಕುಲು ಪ್ರತಿ ವರ್ಷ ಆಚರಣೆ ಮಲ್ಪೆರು, ವ್ರತನು ದೀವೊನೇರು. ಆಂಡ ನಿಕುಲು ಕಲ್ಪೊಡು ಒಂಜೇ ಸಾರಿ ವ್ರತ ವ್ರತನು ದೆತೊಂದರು. ಇಂದೆರ್ದು ಕೂಡ ಇರುವತ್ತೊಂಜಿ ಜನ್ಮ ಮುಟ್ಟಲ ಮನಸ್ಸುರ್ದವಡು ಶರೀರದವಡು ವ್ರತನು ದೀವೊಂಡಂಚಿನ ಅವಶ್ಯಕತೆ ಉಪ್ಪುಜಿ. ವ್ರತನಂತೂ ನಿಕುಲ ಸಹ ದೆತೊನುವರು. ವಾ ವ್ರತ ದೆತೊಂದರು? ಪವಿತ್ರ ವೃತ್ತಿ ದೃಷ್ಟಿ ಕೃತಿ ಪವಿತ್ರ ಜೀವನದ ವ್ರತನು ದೆತೊಂದರು. ಜೀವನನೇ ಪ್ರ ಪವಿತ್ರ ಆಂಡ್. ಪವಿತ್ರತೆ ಕೇವಲ ಬ್ರಹ್ಮಚರ್ಯದತ್ತು ಆಂಡ ಜೀವನಡು ಆಹಾರ ವ್ಯವಹಾರ ಸಂಹಾರ ಸಂಸ್ಕಾರ ಮಾತಲ ಪವಿತ್ರ ಆದುಪ್ಪಡು. ಇಂಚಿನ ವ್ರತ ದೆತೊಂದರತೆ ದೆತೊಂದರ ತರೇನು ಗದ್ದಲೆ ಪಕ್ಕ ದೆತೊಂದರ ಪಕ್ಕ ಉಂಡೋ ಅತ್ತು ಒಂತೆಂತೆ ಕಚ್ಚ ಉಂಡು ಎಡ್ಡೆವು. ಒಂಜಿ ಮಹಾಭೂತವಾಯಿನ ಕಾಮ ವಿಕಾರದ ವ್ರತನು ದೆತೊಂದರೋ ಅತ್ತು ಊರಿನ ನಾಲು ನಾಲೆತ ವ್ರತನು ದೆತೊಂದರೋ? ಬ್ರಹ್ಮಚಾರಿಲಂತೂ ಆದುಲ್ಲರು. ಆಂಡ ಇನ್ ಐತ ಪಿರವು ನಲ್ಲ ನಾಲು ವಿಕಾರಲುಂಡು. ಐತ ವ್ರತನು ದೆತೊಂದರ? ಕೋಪದ ವ್ರತ ದೆತೊಂದರ ಅತ್ತ ಐಕ್ ಬರ್ರೆ ಅನುಮತಿ ಉಂಡೆ? ಕೋಪದ ಕೋಪ ಮಲ್ಪೆರೆ ಅನುಮತಿ ತಿಕ್ಕುದುಂಡೆ. ಇಂದು ರಡ್ಡನೆ ನಂಬರ್ದ ವಿಕಾರ ಐನರ್ದವರ ಮಲ್ಲೆಜ್ಜಿ ಪನ್ಪುನವು ತೆರಿದಿಜ್ಜಿ ತಾನೆ. ಎಂಚ ಮಹಾಭೂತನು ಮಹಾಭೂತ ಪಂದು ತೆರಿದು ಮನ ವಚನ ಕರ್ಮಡು ಪಕ್ಕಾ ವ್ರತನು ದೆತೊಂದರೋ ಅವೇ ರೀತಿ ಕೋಪದ ವ್ರತನ್ಲ ದೆತೊಂದರ. ಎಂಕುಲು ಕ್ರೋಧದ ಜೋಕುಲು ಜೋಕುಲಾದುಲ್ಲ ಐತ ಪಿರವುಡು ಉಂಡು.
ಲೋಭ ಮೋಹ ಅಹಂಕಾರ ಆಯ್ನನ ವ್ರತ ದೆತೊಂದ ಪಂದ್ ತೆರಿಯುವೆರ್. ಆಂಡ ಇನಿ ಕೋಪದ ಬಗ್ಗೆ ಕೇನುವೆ. ಏರ್ ಕೋಪದ ವಿಕಾರದ ಪೂರ್ಣ ವ್ರತ ದೆತೊಂದರ್ ಮನಸ್ಸುಡ್ಲ ಕೋಪಜ್ಜಿ, ಹೃದಯಡ್ಲ ಕೋಪದ ಫೀಲಿಂಗ್ ಬರ್ಪುಜಿ. ಈ ರೀತಿ ಉಂಡೆ. ಇನಿ ಶಿವಜಯಂತಿಯತ್ತೆ ಭಕ್ತೆರ್ ವ್ರತನು ದೀವೊನೆರ್. ಐನೆರ್ದಾವರ ಬಾಪ್ದಾದಲ ಸಹ ವ್ರತನು ಕೇನುವೆರ್ ಅತ್ತೆ. ಸ್ವಪ್ನೊಡ್ಲ ಕೋಪದ ಅಂಶ ಬರ್ಪುಜತ್ತೆ ತೆರಿಯುವರೋ ಅಕುಲು ಕೈದೆರ್ಪುಲೆ ಬರ್ಪುಜಿ ತಾನೆ? ಬರ್ರೆ ಸಾಧ್ಯ ಇಜ್ಜತ್ತೆ. ಮೊಕಲ್ನ ಭಾವಚಿತ್ರನ್ ದೆಪ್ಪುಲೆ. ಏರ್ ಮಾತ ಕೈದೆರ್ತರೋ ಅಕಲ್ನ ಭಾವಚಿತ್ರ ದೆಪ್ಪುಲೆ. ದಾಯೆಗಾದ್ ದಾಯೆಪಂಡ ನಿಕುಲು ಕೈದೆರ್ಪುನೇನು ಬಾಪ್ದಾದ ಒತ್ತೊನುಜೆರ್. ತಮ್ಮ ಜೊತೆಗಾರೆರ್ದಲ ಸರ್ಟಿಫಿಕೇಟ್ ದೆತೊನ್ ಬೊಕ್ಕ ಬಹುಮಾನ ಕೊರ್ಪೆರ್. ಇಂದು ಎಡ್ಡೆ ಪಾತೆರ ಆದುಂಡು. ದೇಬ ದಾಯೆಪಂಡ ಬಾಪ್ದಾದ ತೂಪೆರ್ ಕೋಪದ ಅಂಶ ಆಯಿನ ಈರ್ಷ್ಯೆ ದ್ವೇಷಲ ಸಹ ಕೋಪದ ಜೋಕುಲು ಪುಲ್ಯಲ್ಲಾದುಂಡು. ಆಂಡ ಏರ್ ಸಾಹಸೊರ್ದು ಕೈದೆರ್ಪೊರೋ ಅಕ್ಲೆಗ್ ಬಾಪ್ದಾದ ಇತ್ಯಂತ ಶುಭಾಶಯನ್ ತೆರಿಪಾವೊಂದುಲ್ಲೆರ್. ಆಂಡ ಸರ್ಟಿಫಿಕೇಟ್ ದೆತೊನ್ನಿ ಬೊಕ್ಕ ಬಹುಮಾನ ಕೊರ್ಪೆ. ದಾಯೆಪಂಡ ಬಾಪ್ದಾದ ವಾ ಕೆಲಸನ್ ಕೊರ್ತೆರೋ ಐತ ಫಲಿತಾಂಶನು ತೂವೊಂದುಲ್ಲೆರ್. ಇನಿ ಜನ್ಮ ದಿನೊನು ಆಚರಣೆ ಮಲ್ತುದಾರ್. ಐನೆರ್ದಾವರ ಜನ್ಮ ದಿನತಾನಿ ಎಂಚಿನ ಮಲ್ಪೆರ್? ಸುರುತಾದ್ ಕೇಕ್ನ್ ಕಟ್ ಮಲ್ಪೆರ್. ಐನೆರ್ದಾವರ ಇತ್ಯಂತ ರಡ್ಡ್ ತಿಂಗೊಲು ಕಳೆಂಡು ನಲ್ಲ ಒಂಜಿ ತಿಂಗೊಲು ಒರಿದುಂಡು. ಈ ರಡ್ಡ್ ತಿಂಗೊಲು ವ್ಯರ್ಥ ಸಂಕಲ್ಪದ ಕೇಕ್ ಕಟ್ ಮಲ್ತುದಾರ. ಆ ಕೇಕ್ ಅಂತೂ ಮಸ್ತ್ ಸಹಜವಾದ ತುಂಡಾಪುಂಡತ್ತೆ. ಇನಿಲ ತುಂಡು ಮಲ್ತಾರ ಆಂಡ ವ್ಯರ್ಥ ಸಂಕಲ್ಪದ ಕೇಕ್ ತುಂಡು ಮಲ್ತಾರ ತುಂಡು ಮಲ್ಪೊಡತ್ತೆ. ದಾಯೆಪಂಡ ಬಾಬನ ಜೊತೆಟೆ ಪೋಡು ಪನ್ಪುನ ಪಕ್ಕ ಪ್ರತಿಜ್ಞೆ ಉಂಡತ್ತೆ. ಜೊತೆಟು ಉಪ್ಪೆ ಜೊತೆ ನಡಪೆ ಜೊತೆಟು ಪೋಡು ಪಂದಿತ್ತುಂಡ ಸಮಾನ ಆವಡಾಪುಂಡು. ಒಂಜಿ ವೇಳೆ ಒಂತೆ ಒಂತೆ ಒರಿದು ಬುಡ್ ಬುಡುದುಪ್ಪು ರಡ್ಡ್ ತಿಂಗೊಲಂತೂ ಕಳೆಂಡು. ಐನೆರ್ದಾವರ ಇನಿತ ದಿನ ಜನ್ಮ ದಿನಾಚರಣೆ ಮಲ್ಪರೆ ಒಲ್ಪೊಲ್ಪೊರ್ದು ಬೈದರ್. ವಿಮಾನೊಡ್ಲ ರೈಲುಡ್ಲ ಕಾರುಡ್ಲ ಬೈದರ್, ಬಲ್ತೊಂದು ಬೈದರ್. ಇಂದು ಬಾಪ್ದಾದಗ ಖುಷಿ ಉಂಡು. ಆಂಡ ಜನ್ಮದಿನ ತನ್ನಿ ಸುರುಕು ಉಡುಗೊರೆನ್ ಕೊರ್ಪೆರ್. ಐನೆರ್ದಾವರ ಒವು ಒಂಜಿ ತಿಂಗೊಲು ಒರಿದು ಬುಡ್ತುಂಡು. ಹೋಳಿಲ ಬರ್ಪುಂಡು, ಹೋಳಿಡೆ ಪೊತ್ತವೆ ಪೊತ್ತವಡಾಪುಂಡು. ಐನೆರ್ದಾವರ ವಾ ಒಂತೆ ಒಂತೆ ವ್ಯರ್ಥ ಸಂಕಲ್ಪದ ಬೀಜ ಉಂಡು. ಆ ಬೀಜ ಒರಿದು ತುಂಡಲ ಸಹ ಕೆಲವೊಂದ್ಸರಿ ಐರ್ದ್ ಕಾಂಡಲ ಪಿದೈ ಬರ್ಪುಂಡು, ಕೆಲವೊಂದ್ಸರಿ ಶಾಖೆಲ ಪಿದೈ ಬರು. ಐನೆರ್ದಾವರ ಇನಿತ ಉತ್ಸಾಹದ ದಿನತನಿ ಮನಸ್ಸದ ಉಮ್ಮಂಗ ಉತ್ಸಾಹದ ಮೌನದ ಉತ್ಸಾಹದತ್ತು ಮನಸ್ಸದ ಉಮ್ಮಂಗ ಉತ್ಸಾಹದ ಓ ಅಲ್ಪ ಸ್ವಲ್ಪ ಒರಿದು ಬಿಡ್ತುಂಡ ಮನಸ್ಸುಡುಪ್ಪು ವಾಣಿಡುಪ್ಪು ಸಂಬಂಧ ಸಂಪರ್ಕಡುಪ್ಪು ಐನು ಇನಿ ಬಾಬನ ದಿನ ಜನ್ಮದಿನ ತಾನಿ ಬಾಬಾಗ ಉಡುಗೊರೆಯಾದ ಕೊರ್ರೆ ಸಾಧ್ಯನ? ಮನಸ್ಸದ ಉಮ್ಮಂಗ ಉತ್ಸಾಹರ್ದು ಕೊರ್ರೆ ಸಾಧ್ಯನ? ಬಾಬಂತು ಕೇವಲ ತೂ ತೂಪೆರು ಆಂಡ ಲಾಭ ಅಂತೂ ನಿಕ್ಲೆಗ್ ಉಂಡು. ಏರು ಉಮ್ಮಂಗ ಉತ್ಸಾಹರ್ದು ಸಾಹಸನ ದೀಪೆರೋ ಮಲ್ತದೆ ತೋಜಿಪವೆ ಸಮರ್ಥ ಸಮರ್ಥಾದ ತೊಜುಪವೆ ಪನ್ಪರೋ. ಅಕುಲು ಕೈದೆರ್ಪುಲೆ. ವ್ಯರ್ಥನು ಬುಡೊಡಾಪುಂಡು. ಆಲೋಚನೆ ಮಲ್ಪುಲೆ. ಪಾತೆರೊಡ್ಲ ಇಜ್ಜಿ, ಸಂಬಂಧ ಸಂಪರ್ಕೊಡ್ಲ ವ್ಯರ್ಥ ಇಜ್ಜಿ. ಈತ್ ಧೈರ್ಯ ಉಂಡೆ. ಮಧುಬನತಕುಲೆಡ್ಲ ಸಹ ಉಂಡು, ವಿದೇಶದಕುಲೆಡ್ಲ ಉಂಡು, ಭಾರತವಾಸಿಡ್ಲ ಉಂಡು. ಒವ್ವು ದಾಯೆಪಂಡ ಬಾಪ್ತಾದನ ಪ್ರೀತಿ ಉಂಡತ್ತೆ. ಆಯ್ನೆರ್ದಾವರ ಮಾತೆರ್ಲ ಒಟ್ಟಿಗೆ ಪೋಡು, ಏರು ಒರಿಯೊರ್ಲ ಬಲ್ಲಿ ಪಂದ್ ಬಾಪ್ತಾದ ತೆರಿವೆರ್. ಜೊತೆಟೆ ಪೋಪ ಪಂದ್ ಏಪ ಪ್ರತಿಜ್ಞೆ ಮಲ್ತದರ ಐರ್ದವರ ಸಮಾನ ಅಂತೂ ಆವೊಡಾಪುಂಡು. ಪ್ರೀತಿ ಉಂಡತ್ತೆ. ಪರಿಶ್ರಮಡ್ದಂತೂ ಕೈದೆರ್ಪುಜರತ್ತೆ. ಬಾಪ್ತಾದ ಈ ಸಂಘಟನೆದ ಬ್ರಾಹ್ಮಣ ಪರಿವಾರಡು ಬಾಬನ ಸಮಾನ ಚಹರೆನ್ ತೂಯೆರೆ ಇಷ್ಟ ಮಲ್ಪೆರ್. ಕೇವಲ ದೃಢ ಸಂಕಲ್ಪ ಧೈರ್ಯವನ್ನು ದೀವುಲೆ. ಮಲ್ಲ ಪಾತೆರದಾಲತ್ತು ಆಂಡ ಸಹನ ಶಕ್ತಿ ಬೋಡು, ಅಳವಡಿಸವನಂಚಿನ ಶಕ್ತಿ ಬೋಡು. ಇಂದು ರಡ್ಡು ಶಕ್ತಿಲು ಏರಡ ಸಹನ ಶಕ್ತಿ ಉಂಡೋ ಅಳವಡಿಸುವನ ಶಕ್ತಿ ಉಂಡೋ ಆಕುಲು ಸಹಜವಾದ ಕೋಪ ಮುಕ್ತ ಆಪೆರ್. ಆಯ್ನೆಡ್ದವರ ನಿಕುಲು ಬ್ರಾಹ್ಮಣ ಜೋಕುಲೆಗಂತೂ ಬಾಪ್ತಾದ ಸರ್ವಶಕ್ತಿಲೇನು ವರದಾನೊಡು ಕೊಡ್ತೇರು. ಮಾಸ್ಟರ್ ಸರ್ವಶಕ್ತಿವಂತ ಪನ್ಪುನ ಬಿರುದು ಉಂಡು. ಕೇವಲ ಒಂಜಿ ಸ್ಲೋಗನ್ ನೆನಪು ದೀವೊನ್ಲೆ. ಒಂಜಿ ವೇಳೆ ಒಂಜಿ ತಿಂಗೊಳ್ಡು ಸಮಾನ ಆವೊಡು ಪನ್ಪುನಾಂಡ ಒಂಜಿ ಪ್ರತಿಜ್ಞೆದ ಸ್ಲೋಗನ್ ನೆನಪು ದೀವೊನ್ಲೆ. ದುಃಖನು ಕೊರ್ರೆ ಬಲ್ಲಿ, ದುಃಖನು ದೆತೊನ್ರೆಲ ಬಲ್ಲಿ. ಕೆಲವೆರ್ ಯಾನ್ ಇನಿತ ದಿನ ಏರೆಗ್ ದುಃಖ ಕೊರ್ತಿಜಿ ಪಂದ್ ಪರಿಶೀಲನೆ ಮಲ್ತೊನುವೆರ್. ಆಂಡ ದೆತೊನ್ನವು ಮಾತ್ರ ಮಸ್ತ್ ಸಹಜವಾದ್ ದೆತೊನುವೆರ್. ದಾಯೆಪಂಡ ದೆತೊನ್ನೆಟ್ಟು ಬೇತೆಕುಲು ಕೊರ್ಪೆರತ್ತೆ. ಆಯ್ನೆರ್ದವರ ನಿಕ್ಲೆನ್ ಯಾನ್ ದಾನೆ ಮಲ್ತಿಜಿ, ಯಾನ್ ದಾಲ ಮಲ್ತಿಜಿ, ಬೇತೆಕುಲು ಕೊರಿಯೆರ್ ಪಂದ್ ನಿಕ್ಲೆನ್ ಬುಡ್ಪಾದ್ ಬುಡ್ಪಾವನರು. ಆಂಡ ದೆತೊಂಡಾಂಡಲ ದಾಯೆಗ್ ದೆತೊನ್ನಕುಲು ನಿಕುಲೋ ಅತ್ತು ಕೊರ್ಪುನಕುಲೋ? ಕೊರ್ಪುನಕುಲು ತಪ್ಪು ಮಲ್ತೆರ್, ಐತ ಲೆಕ್ಕಾಚಾರ ಬಾಬಾಗ್ ಗೊತ್ತು, ಡ್ರಾಮಾಗ್ ಗೊತ್ತು. ಆಂಡ ನಿಕುಲು ದೆತೊನ್ನವು ದಾಯೆಗ್? ಬಾಪ್ತಾದ ಫಲಿತಾಂಶೊಡು ತೂಯೆರ್. ಕೊರ್ಪುನಕ್ಲೆ ಆಂಡಲ ಆಲೋಚನೆ ಮಲ್ಪೆರ್. ಆಂಡ ದೆತೊನ್ನಕ್ಲೆಟ್ ಮಸ್ತ್ ಬೇಗನೆ ದುಃಖನು ಸ್ವೀಕಾರ ಮಲ್ತ್ ಬುಡ್ಪೆರ್. ಆಯ್ನೆರ್ದವರ ಸಮಾನ ಆಯೆರೆ ಸಾಧ್ಯ ಇಜ್ಜಿ. ಐನೆರ್ದವರ ಏರೇತ ಆಂಡಲ ಕೊರಡು ದುಃಖನು ದೆತೊನ್ರೆ ಬಲ್ಲಿ. ಇಜ್ಜಿ ಪಂದಿತ್ತಂಡ ಫೀಲಿಂಗ್ಸ್ ದ ಕಾಯಿಲೆ ಹೆಚ್ಚಾದ್ ಬುಡ್ಪುಂಡು. ಐನೆರ್ದವರ ಒಂಜಿ ವೇಳೆ ಎಲ್ಲೆಲ್ಯ ಪಾತೆರೊಡು ಫೀಲಿಂಗ್ಸ್ ಹೆಚ್ಚಾಪುಂಡು ಪಂದಿತ್ತಂಡ ವ್ಯರ್ಥ ಸಂಕಲ್ಪಲು ಸಮಾಪ್ತಿಯಾಯೆರೆ ಸಾಧ್ಯ ಇಜ್ಜಿ. ಬೊಕ್ಕ ಬಾಬನ ಜೊತೆ ಇಂಚ ಪೋಪರ್. ಬಾಬನ ಮಿತ್ತ್ ಪ್ರೀತಿ ಉಂಡು, ಬಾಬಾ ನಿಕ್ಲೆನ್ ಬುಡ್ಪವುಜೆರ್. ಜೊತೆಟೆ ಪಂಡ ಬಾಬಾ ನಿಕ್ಲೆನ್ ಬುಡ್ಪುಜೆರ್, ಜೊತೆಟೆ ಲೆತೊಂದು ಪೋವೊಡಾಪುಂಡು. ಸಮ್ಮತನೆ ಇಷ್ಟ ಉಂಡತ್ತೆ. ಇಷ್ಟ ಇತ್ತಂಡ ಕೈದೆರ್ಪುಲೆ, ಪಿರ ಪಿರ ಬರ್ ಬರ್ರೆ ಬಲ್ಲಿ. ಒಂಜಿ ವೇಳೆ ಜೊತೆಟ್ ನಡಪೊಡು ಪಂದಿತ್ತಂಡ ಈ ಉಡುಗೊರೆನೆ ಕೊರೊಡಾಪುಂಡು. ಒಂಜಿ ತಿಂಗೊಲು ಮಾತೆರ್ಲ ಅಭ್ಯಾಸ ಮಲ್ಪುಲೆ. ದುಃಖನು ಕೊರ್ರೆ ಬಲ್ಲಿ, ದುಃಖನು ದೆತೊನ್ರೆ ಬಲ್ಲಿ. ಯಾನ್ ದಾಲ ಕೊರ್ತಿಜಿ, ಅಕುಲು ದೆತೊಂದು ಬುಡಿಯೆರ್ ಪಂದ್ ಪನ್ಪುಲೆಕ ಇಜ್ಜಿ. ಪರದರ್ಶನ ಮಲ್ಪೆರೆ ಬಲ್ಲಿ, ಸ್ವದರ್ಶನೊಡು ಉಪ್ಪೊಡಾಪುಂಡು. ಸುರುಕು ಯಾನ್ ಹೇ ಅರ್ಜುನ ಆವೊಡಾಪುಂಡು. ತೂಲೆ ಬಾಪ್ತಾದ ರಿಪೋರ್ಟುಡು ತೂಪೆರ್. ಸಂತುಷ್ಟತೆದ ರಿಪೋರ್ಟ್ ಮಸ್ತ್ ಜೋಕುಲ್ನವು ಇತ್ತೆಲ ಇಜ್ಜಂಡ್. ಆಯ್ನೆರ್ದಾವರ ಬಾಪ್ತಾದ ಕೂಡ ಒಂಜಿ ತಿಂಗೊಲುಗಾದ್ ಅಂಡರ್ಲೈನ್ ಮಲ್ಪವೆರ್. ಒಂಜಿ ವೇಳೆ ಒಂಜಿ ತಿಂಗೊಲು ಅಭ್ಯಾಸ ಮಲ್ತುಂಡಲ ಸಹ ಇನಿ ಅಭ್ಯಾಸ ಆದ್ ಬುಡ್ಪುಂಡು. ಅಭ್ಯಾಸ ಮಲ್ತೊನೊಡಾಪುಂಡು. ಇಂದು ಅಂತೂ ಅದೇ ಆಪುಂಡು, ಇಷ್ಟ ಈತ ಅಂತೂ ನಡತ್ಪುಂಡು ಪಂದ್ ಹಗುರವಾದ್ ಬುಡ್ದು ಬುಡೊಚ್ಚಿ. ಒಂಜಿ ವೇಳೆ ಬಾಪ್ತಾದನೊಟ್ಟಿಗೆ ಪ್ರೀತಿ ಉಂಡು ಪಂದಿತ್ತಂಡ ಆ ಪ್ರೀತಿದ ಪಿರವುಡು ಕೇವಲ ಒಂಜಿ ಕೋಪ ವಿಕಾರನು ಬಲಿದಾನ ಕೊರ್ರೆ ಸಾಧ್ಯ ಇಜ್ಜಿ.
ಬಲಿಹಾರಿನ ಚಿಹ್ನೆಯಾದುಂಡು. ಪ್ರತಿ ಆಜ್ಞೆಯನ್ನು ಪಾಲಿಸವನಕುಲು ವ್ಯರ್ಥ ಸಂಕಲ್ಪಲು ಅಂತಿಮ ಗಳಿಗೆಡ್ ಮಸ್ತ್ ಮೋಸ ಮಲ್ಪುಂಡು. ದಾಯೆಪಂಡ ನಾಲು ಕಡೆ ದುಃಖದ ವಾಯುಮಂಡಲ, ಪ್ರಕೃತಿದ ವಾಯುಮಂಡಲ ಬೊಕ್ಕ ಆತ್ಮದ ವಾಯುಮಂಡಲ ಆಕರ್ಷಣೆ ಮಲ್ಪುನಂಚಿನ ಆದುಪ್ಪುಂಡು. ಒಂಜಿ ವೇಳೆ ವ್ಯರ್ಥ ಸಂಕಲ್ಪದ ಅಭ್ಯಾಸ ಇತ್ತುಂಡ ವ್ಯರ್ಥೊಡೆ ತಿಕ್ಕುದು ಪಾಡುವೆರು. ಆಯ್ನೆರ್ದವರ ಇನಿ ವಿಶೇಷವಾದ ಬಾಪ್ತಾದನ ಈ ಸಾಹಸದ ಸಂಕಲ್ಪ ಉಂಡು. ವಿದೇಶಡುಪ್ಪು ಭಾರತಡುಪ್ಪು ಮಾತೆರ್ಲ ಒರಿ ಬಾಪ್ತಾದನ ಜೋಕ್ಲೆ ಆದುಲ್ಲೆರು. ಆಯ್ದವರ ನಾಲು ಕಡೆತ ಜೋಕುಲು ಧೈರ್ಯ ಬೊಕ್ಕ ದೃಢತೆನ ಒಂದು ಸಫಲತಾ ಮೂರ್ತಿಯಾದ ವಿಶ್ವಡು ಈ ಘೋಷಣೆ ಮಲ್ಪುಲೆ. ಕಾಮವು ಕಾಮಲ ಇಜ್ಜಿ, ಕ್ರೋಧಲ ಇಜ್ಜಿ, ಎಂಕುಲು ಪರಮಾತ್ಮನ ಜೋಕುಲಾದುಲ್ಲ. ಎಂಚ ಬೇತಕ್ಲೆರ್ದು ಮದ್ಯಪಾನನು ಬುಡುಪವರು, ಧೂಮಪಾನನು ಬುಡುಪವರು. ಆಂಡ ಇನಿ ಬಾಪ್ತಾದ ಪ್ರತಿಯೊಂಜಿ ಬಾಲೆರ್ದಲ ಕೋಪ ಮುಕ್ತ, ಕ್ರೋಧ ಮುಕ್ತ, ಕಾಮ ವಿಕಾರ ಮುಕ್ತ ಇಂದು ರಡ್ಡೆತಲ ಧೈರ್ಯನು ಕನಲೆ. ಸ್ಟೇಜಿದ ಮಿತ್ತು ವಿಶ್ವಗು ತೊಜಿಪೇರ ಇಷ್ಟ ಮಲ್ಪರು ಒಪ್ಪಿಗೆನೆ. ದಾದಿಯರಿಗೆ ಇಷ್ಟ ಉಂಡೆ, ಸುರುತ್ತ ಸಾಲದಕಲೆಗೆ ಇಷ್ಟ ಉಂಡೆ, ಮಧುಬನ ತಕಲೆಗೆ ಇಷ್ಟ ಉಂಡೆ, ಮಧುಬನ ತಕಲೆಗ್ಲ ಇಷ್ಟ ಉಂಡು, ವಿದೇಶಿಯರಿಗ್ಲ ಇಷ್ಟ ಉಂಡು. ಐನೆರ್ದವರ ಇಷ್ಟವಾಯಿನ ಪಾತೆರನು ಮಲ್ಪುನೆಟ್ಟು ಮಲ್ಲ ಪಾತೆರದಾದುಂಡು. ಬಾಪ್ತಾದ ಮಸ್ತ್ ಕಿರಣನು ಕೊರ್ಪೆರು ಇಂಚಿನ ನಕ್ಷೆ ತೋಜಡ್. ಇಂದು ಆಶೀರ್ವಾದನು ಕೊರ್ಪುನ ಬೊಕ್ಕ ಆಶೀರ್ವಾದನು ದೆತೊನ್ನಂಚಿನ ಬ್ರಾಹ್ಮಣ ಪರಿವಾರವಾದುಂಡು. ದೇಪಂಡ ಸಮಯಲ ಲೆತ್ತೊಂದುಂಡು. ಬಾಪ್ತಾದನ ಕೈತಲಂತು ಅಡ್ವಾನ್ಸ್ ಪಾರ್ಟಿದಕುಲ್ಲ ಹೃದಯದ ಆ ಶಬ್ದ ಕೇಂದು ಬರೊಂದುಂಡು. ಮಾಯಲ ಸಹ ಸುಸ್ತಾದ ಬುಡ್ತುಂಡು. ಅವು ಸಹ ಇತ್ತೆ ಎಂಕ್ಲೆಗ್ಲ ಮುಕ್ತಿ ಕೊರ್ದು ಬುಡ್ಪುಂಡು ಪಂದ್ ಇಷ್ಟ ಆಪುಂಡು. ಇಷ್ಟ ಮಲ್ತೊಂದುಂಡು ಮುಕ್ತಿನ ಕೊರ್ಪರು. ಆಂಡ ಮಧ್ಯ ಮಧ್ಯಡು ಒಂತೆ ಗೆಳತನ ಮಲ್ತದು ಉಡ್ಪರು. ದಯಪಂಡ ಅಜ್ಪತ್ ಮೂಜಿ ಜನ್ಮರ್ದು ಗೆಳತನಾದ ಉಂಡತ್ತೆ. ಐನೆರ್ದವರ ಬಾಪ್ತಾದ ಪನ್ಪೆರು ಮಾಸ್ಟರ್ ಮುಕ್ತಿದಾತೆರು ಇತ್ತೆ ಮಾತೆರೆಗ್ಲ ಮುಕ್ತಿ ಕೊರ್ಲೆ. ದಯಪಂಡ ಇಡೀ ವಿಶ್ವಗೆ ಎಂಚಿನಾಂಡಲ ಒಂಜಿ ಪ್ರಾಪ್ತಿದ ಅಂಚಲಿನ ಕೊರಡಾಪುಂಡು, ಏತೊಂಜಿ ಕೆಲಸ ಮಲ್ಪೊಡಾಪುಂಡು. ದಯಪಂಡ ಈ ಸಮಯಡು ಸಮಯಲ ತಮ್ಮ ಜೊತೆಗಾರ ಆದುಂಡು. ಸರ್ವ ಆತ್ಮ ಮುಕ್ತಿಡು ಪೋಡಾಪುಂಡು. ಈ ಸಮಯವಾದುಂಡು. ನಲ್ಲ ಬೇತೆ ಸಮಯಡು ಒಂಜಿ ವೇಳೆ ನಿಕುಲು ಪುರುಷಾರ್ಥ ಮಲ್ತುಂಡಲ ಸಹ ಅವು ಸಮಯವತ್ತು. ಆಯ್ನೆರ್ದವರ ನಿಕುಲು ಕೊರ್ರೆ ಸಾಧ್ಯ ಇಜ್ಜಿ. ಈತೆ ಸಮಯವಾದುಂಡು. ಆಯ್ನೆರ್ದವರ ಬಾಪ್ತಾದ ಪನ್ಪೆರು ಸುರುಕು ಸ್ವಯಂ ಮುಕ್ತಿ ಕೊರ್ಲೆ. ಐರ್ದು ಬೊಕ್ಕ ಇಡೀ ವಿಶ್ವದ ಸರ್ವ ಆತ್ಮರೆಗ್ಲ ಪ್ರಾಪ್ತಿ ಮುಕ್ತಿನ ಕೊರ್ಪುನ ಅಂಚಲಿ ಕೊರ್ಲೆ. ಅಕುಲು ಪಣೊಂದುಲ್ಲೆರ್ ಎಂಕ್ಲೆಗ್ ದುಃಖಿದ ದುಃಖಿಲೆನ ಅತ್ತಂಡ ಆ ಬುಳಿಪುದ ಶಬ್ದ ಕೇಂದು ಬರ್ಪು ಬರ್ಪುಜಿ. ಒಂಜಿ ವೇಳೆ ನಿಕ್ಲ್ಡನೆ ತತ್ಪರಾದಿತ್ತರಡ ಅವು ಕೇಂದು ಬರ್ಪುಜಿ. ಪದೇ ಪದೇ ದುಃಖಿಲ್ನ ಮಿತ್ತು ದಯೆ ತೋಜಿಪಲೆ ಪಂದ್ ಗೀತೆಯನ್ನು ಪಣೊಂದುಲ್ಲೆರ್. ಇತ್ತೆರ್ದಲ ದಯಾಳು ಕೃಪಾಲು ಕರುಣಾಲುನ ಸಂಸ್ಕಾರನು ಮಸ್ತ್ ಕಾಲೊರ್ದು ಜಿಂಜಾವನಡತ್ತ ಜಿಂಜಾವರ್ಜಿ ಪಂದಿತ್ತುಂಡ ತಮ್ಮ ಜಡಚಿತ್ರದ ದಯೆ ಕೃಪೆ ಕರುಣೆದ ವೈಬ್ರೇಷನ್ ಎಂಚ ಜಿಂಜುಡು. ಡಬಲ್ ವಿದೇಶಿಯರು ತೆರಿಯೊನ್ವೆರ್ ಎಂಕುಲ ನಿಕುಲ್ಲ ಸಹ ದ್ವಾಪರಡು ದಯ ಹೃದಯಾದ ಜಡಚಿತ್ರದ ಮೂಲಕ ಮಾತೆರೆಗ್ಲು ದಯೆ ತೋಜಿಪವರತ್ತೆ. ತಮ್ಮ ಚಿತ್ರೊಲಿಜ್ಜತ್ತೆ.
ತಮ್ಮ ಚಿತ್ರೊಲುಂಡತೆ ಅತನ ಕೇವಲ ಭಾರತದಕಲ್ನ ಚಿತ್ರೊಲು ಎಂಕ್ಲ್ನ ಚಿತ್ರೊಲು ಉಂಡು ಪಂದ್ ವಿದೇಶಿಯರು ತೆರಿಯೊಂದರ. ಐರ್ದಾವರ ಚಿತ್ರೊಲು ಎಂಚಿನನ್ ಕೊರ್ಪುಂಡು. ಚಿತ್ರದ ಎದುರುಡು ಪೋದು ಎಂಚಿನನ್ ನಟ್ಟುವೆರ್. ದಯ ತೋಜಿಪಲೆ ದಯೆ ತೋಜಿಪಲೆ ಪಂದ್ ಪನೊಂದುಪ್ಪೆರ್. ಐನೆರ್ದಾವರ ಇತ್ತೆ ಸಂಗಮೊಡು ನಿಕುಲು ತಮ್ಮ ದ್ವಾಪರ ಕಲಿಯುಗದ ಸಮಯಗಾದ್ ಜಡಚಿತ್ರದ ವಾಯುಮಂಡಲನು ಜಿಂಜಾವರಂದಿತ್ತುಂಡ ತಮ್ಮ ಜಡಚಿತ್ರದ ಮೂಲಕ ಅನುಭವ ಮಲ್ಪವೆರ್. ಭಕ್ತರ ಕಲ್ಯಾಣ ಆಪುಂಡತ್ತೆ. ಭಕ್ತೆರ್ಲ ಸಹ ತಮ್ಮದೇ ವಂಶಾವಳಿ ಅತ್ತೆ. ನಿಕುಲು ಮಾತೆರ್ಲ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ನ ಸಂತಾನ ಆದುಲ್ಲರ್. ಐನೆರ್ದಾವರ ಭಕ್ತೆರ್ ಭಲೆ ದುಃಖಿಯಾದುಪ್ಪು ಆಂಡ ಅಕುಲ್ಲ ತಮ್ಮದೇ ವಂಶಾವಳಿ ಅತ್ತೆ. ಐರ್ದಾವರ ತಮ್ ನಿಕಲೆಗ್ ದಯೆ ತೋಜಿ ಬರ್ಪುಜೆ ಬರ್ಪುಂಡು. ಆಂಡ ಒಂತೆ ಒಂತೆ ಬೇತೆ ಕಡೆ ವಸ್ತಾದ್ ಬುಡ್ಪರ್. ಇತ್ತೆ ತಮ್ಮ ಪುರುಷಾರ್ಥೊಡು ಹೆಚ್ಚ ಸಮಯನು ಉಪಯೋಗ ಮಲ್ಪೊರ್ಚಿ. ಪಂಡ ಪುರುಷಾರ್ಥೊಡು ಹೆಚ್ಚ ಸಮಯನು ಉಪಯೋಗ ಮಲ್ಪೊರ್ಚಿ. ಬೇತಕ್ಲೆಗ್ ಕೊರ್ಪುನೆಟ್ಟು ಉಪಯೋಗ ಮಲ್ಪುಲೆ. ಅಪಗ ಕೊರ್ಪುನನೆ ದೆತೊನ್ನಾದ್ ಬುಡ್ಪುಂಡು. ಎಲ್ಲೆಲ್ಯ ಪಾತೆರೊಲು ಇಜ್ಜೆ ಇಜ್ಜೆ ಇಜ್ಜಿ. ಮುಕ್ತಿ ದಿನನು ಆಚರಣೆ ಮಲ್ಪುಲೆ. ಇನಿತ ದಿನನು ಮುಕ್ತಿ ದಿನವಾದ್ ಆಚರಣೆ ಮಲ್ಪುಲೆ ಸರಿಯೇ. ಸುರುತನೆ ಸಾಲ್ದಕ್ಲೆಗ್ ಒಪ್ಪಿಗೆನೆ ಒಪ್ಪಿಗೆನೆ ಮಧುಬನ ತಕ್ಲೆಗ್ ಒಪ್ಪಿಗೆನೆ. ಇನಿ ಬಾಪ್ತಾದರ ಮಧುಬನ ತಕಲು ಮಸ್ತ್ ಪ್ರಿಯ ಆದುಪ್ಪೆರ್. ದಾಯೆಪಂಡ ಮಧುಬನ ತಕ್ಲೆನ್ ಮಸ್ತ್ ಬೇಗನೆ ಫಾಲೋ ಮಲ್ಪೆರ್. ಪ್ರತಿ ಪಾತೆರೊಡು ಮಧುಬನ ತಕ್ಲೆನ್ ಮಸ್ತ್ ಬೇಗನೆ ಫಾಲೋ ಮಲ್ತದು ಬುಡ್ಪೆರ್. ಐರ್ದಾವರ ಮಧುಬನ ತಕಲು ಮುಕ್ತಿ ದಿನನು ಆಚರಣೆ ಮಲ್ಪರ್ ಪಂದಿತ್ತಂಡ ಮಾತೆರ್ಲ ನಿಕ್ಲೆನ್ ಫಾಲೋ ಮಲ್ಪೆರ್. ನಿಕುಲು ಮಧುಬನ ನಿವಾಸಿ ಮಾತೆರ್ಲ ಮಾಸ್ಟರ್ ಮುಕ್ತಿದಾತ ಆದುಲ್ಲರ್ ಆವಡತ್ತೆ. ಮಾತೆರ್ಲ ಕೈದೆರ್ತೊಂದುಲ್ಲೆರ್ ಎಡ್ಡೆವು. ಮಸ್ತ್ ಎಡ್ಡೆಡ್ಡಕುಲಾದುಲ್ಲೆರ್. ಇತ್ತೆ ಬಾಪ್ತಾದ ಮಾತೆರ್ನ ಎದುರುಡುಪ್ಪು. ದೇಶ ವಿದೇಶಡ್ ದೂರ ಕುಲ್ದು ಕೇನೊಂದುಪ್ಪೆರ್ ತೂವೊಂದುಪ್ಪೆರ್. ಮಾತ ಜೋಕ್ಲೆಗ್ ಡ್ರಿಲ್ ಮಲ್ತೊಂದುಪ್ಪೆರ್. ಮಾತೆರ್ಲ ತಯಾರಾದುಲ್ಲರ. ಮಾತ ಸಂಕಲ್ಪನು ಮರ್ಜಿ ಮಲ್ತೊಂದುಲ್ಲೆರ್. ಇತ್ತೆ ಒಂಜಿ ಸೆಕೆಂಡ್ ಮನಸ್ಸು ಬುದ್ಧಿದ ಮೂಲಕ ತಮ್ಮ ಮಧುರ ಇಲ್ಲ್ ಮುಟ್ಟುದಾರು. ಇತ್ತೆ ಪರಮಧಾಮರ್ದು ತಮ್ಮ ಸೂಕ್ಷ್ಮವತನನು ಮುಟ್ಟುದಾರು. ಇತ್ತೆ ಸೂಕ್ಷ್ಮವತನರ್ದು ಸ್ಥೂಲ ಸಾಕಾರವತನ ತಮ್ಮ ರಾಜ್ಯವಾಯಿನ ಸ್ವರ್ಗನು ಮುಟ್ಟುದಾರು. ಇತ್ತೆ ತಮ್ಮ ಪುರುಷೋತ್ತಮ ಸಂಗಮಯುಗೊಟ್ಟು ಮುಟ್ಟುದಾರು. ಇತ್ತೆ ಮಧುಬನೊಟ್ಟು ಬತ್ತದು ಬುಡ್ಲೆ. ಇಂದುವೇ ರೀತಿ ಪದೇ ಪದೇ ಸ್ವದರ್ಶನ ಚಕ್ರಧಾರಿಯಾದ ಚಕ್ರನು ತಿರುಗೊಂದುಪ್ಪುಲೆ. ಎಡ್ಡೆವು. ನಾಲ್ ಕಡೆತ ಲವ್ಲಿ ಬೊಕ್ಕ ಲಕ್ಕಿ ಜೋಕ್ಲೆಗ್ ಸದಾ ಸ್ವರಾಜ್ಯದ ಮೂಲಕ ಸ್ವ ಪರಿವರ್ತನೆ ಮಲ್ತುನಂಚಿನ ರಾಜ ಜೋಕ್ಲೆಗ್ ಸದಾ ದೃಢತೆದ ಮೂಲಕ ಸಫಲತೆಯನ್ನು ಪ್ರಾಪ್ತಿ ಮಲ್ಪುನಂಚಿನ ಸಫಲತೆದ ನಕ್ಷತ್ರಗಳಿಗೆ ಸದಾ ಖುಷಿಯಾದುಪ್ಪುನ ಖುಷಿಯುತ ಅದೃಷ್ಟವಂತ ಜೋಕ್ಲೆಗ್ ಬಾಪ್ತಾದನ ಇನಿತ ಜನ್ಮದಿನದ ಬಾಬಾ ಬೊಕ್ಕ ಜೋಕುಲ್ನ ಜನ್ಮದಿನದ ಮಸ್ತ್ ಮಸ್ತ್ ಶುಭಾಶಯಲು ಆಶೀರ್ವಾದಲು ಬೊಕ್ಕ ನೆನಪು ಪ್ರೀತಿ ಇಂಚಿನ ಶ್ರೇಷ್ಠ ಜೋಕ್ಲೆಗ್ ನಮಸ್ತೆ. ವರದಾನ ವಿಶ್ವ ಕಲ್ಯಾಣದ ಜವಾಬ್ದಾರಿ ಪಂದು ತೆರೆದು ಸಮಯ ಬೊಕ್ಕ ಶಕ್ತಿದ ಉಳಿತಾಯ ಮಲ್ಪುನಂಚಿನ ಮಾಸ್ಟರ್ ರಚಯಿತ ಭವ. ವಿಶ್ವದ ಸರ್ವ ಆತ್ಮ ನಿಕುಲು ಶ್ರೇಷ್ಠ ಆತ್ಮದ ಪರಿವಾರ ಆದುಂಡು. ಏತು ಮಲ್ಲ ಮಲ್ಲ ಪರಿವಾರ ಒಪ್ಪುಂಡು ಆತ್ ಉಳಿತಾಯ ಚಿಂತನೆ ಮಲ್ಪೊಡಾಪುಂಡು. ಐನೆರ್ದವರ ಸರ್ವ ಆತ್ಮಲೇನು ಎದುರು ದೀವೊಂದು ಸ್ವಯಂನು ಬೇಹದ್ದುದ ಸೇವಾರ್ಥ ನಿಮಿತ್ತ ಪಂದು ತೆರಿಯೊಂದು ತಮ್ಮ ಸಮಯ ಬೊಕ್ಕ ಶಕ್ತಿನ ಕಾರ್ಯಡ್ ಉಪಯೋಗ ಮಲ್ಪುಲೆ.
ತಮ್ಮ ಪ್ರತಿಯೇ ಸಂಪಾದನೆ ಮಲ್ಪುನವು, ತಿನ್ಪುನವು, ಕಳೆಯುನವು ಈ ರೀತಿ ಬೇಜವಾಬ್ದಾರಿ ಯಾವೊಚ್ಚಿ. ಸರ್ವ ಖಜಾನೆದ ಉಳಿತಾಯ ಯೋಜನೆ ಮಲ್ಪುಲೆ. ಮಾಸ್ಟರ್ ರಚಯಿತ ಭವದ ವರದಾನನು ಸ್ಮೃತಿಟ್ ದೀವೊಂದು ಸಮಯ ಬೊಕ್ಕ ಶಕ್ತಿದ ಸ್ಟಾಕ್ ಸೇವೆದ ಪ್ರತಿ ಜಮಾ ಮಲ್ಪುಲೆ. ಸ್ಲೋಗನ್: ಮಹಾದಾನಿ ಅಕುಲೇ ಆದುಲ್ಲೆರ್ ಏರ್ನ ಸಂಕಲ್ಪ ಬೊಕ್ಕ ಪಾತೆರದ ಮೂಲಕ ಮಾತೆರೆಗ್ಲ ವರದಾನದ ಪ್ರಾಪ್ತಿ ಮಲ್ಪವೆರ್. ಅವ್ಯಕ್ತ ಸೂಚನೆ: ಸಂಕಲ್ಪ ಶಕ್ತಿನಿ ಜಮಾ ಮಲ್ಪುಲೆ, ಶ್ರೇಷ್ಠ ಸೇವೆಗೆ ನಿಮಿತ್ತಾಲೆ. ನಿಕಲ್ನ ವಾ ಸೂಕ್ಷ್ಮ ಶಕ್ತಿಲು ಮಂತ್ರಿ ಬೊಕ್ಕ ಮಹಾಮಂತ್ರಿ ಉಲ್ಲೆರ್ ಐನ್ ಪಂಡ ಮನಸ್ಸು ಬುದ್ಧಿ ತಮ್ಮ ಆರ್ಡರ್ ಪ್ರಮಾಣ ನಡಪಲೆ. ಒಂಜಿ ವೇಳೆ ಇತ್ತೆರ್ದು ರಾಜ್ಯ ಬಾರ ಸರಿಯಾದಿತ್ತಂಡ ಪಂಡ ರಾಜ್ಯ ದರ್ಬಾರು ಸರಿಯಾದಿತ್ತಂಡ ಧರ್ಮರಾಜನ ದರ್ಬಾರುಡು ಪೋಪುಜೆರ್. ಧರ್ಮರಾಜೆ ಸಹ ಸ್ವಾಗತ ಮಲ್ಪುವೆ. ಆಂಡ ಒಂಜಿ ವೇಳೆ ಕಂಟ್ರೋಲಿಂಗ್ ಪವರ್ ಇಜ್ಜಿ ಪಂದಿತ್ತಂಡ ಅಂತಿಮ ಫಲಿತಾಂಶಡು ದಂಡಗಾದ ಧರ್ಮರಾಜಪುರಿಗೆ ಪೋಡಾಪುಂಡು. ಈ ಶಿಕ್ಷೆಲು ದಂಡವಾದುಂಡು. ರಿಫೈನ್ ಪಂಡ ಪರಿಶುದ್ಧ ಆದ್ ಬುಡ್ಲೆ, ಅಪಗ ಫೈನ್ ಕಟ್ಟೊಡು ಪಂದಿಜ್ಜಿ. ಸೂಚನೆ: ಇನಿ ತಿಂಗೊಳ್ದ ಮೂಜಿನೇ ಐತಾರಾದುಂಡು. ಮಾತ ರಾಜಯೋಗಿ ತಪಸ್ವಿ ಸಹೋದರ ಸಹೋದರಿಯರು ಆಜಿ ಮುಪ್ಪೊರ್ದು ಏಳು ಮುಪ್ಪ ಮುಟ್ಟಲ ವಿಶೇಷ ಯೋಗ ಅಭ್ಯಾಸದ ಒಪ್ಪುಲೆ. ಸಮಯಡು ಅಭ್ಯಾಸದ ಸಮಯಡು ಭಕ್ತೆರ್ನ ಕರೆಕ್ಲೇನು ಪಂಡ ಆ ಒಂಜಿ ಬುಲಿಪುಲೆನ್ ಕೇನೊನ್ಲೆ. ಅಂಚನೆ ತಮ್ಮ ಇಷ್ಟದೇವ ದಯಾಹೃದಯಿ ದಾತ ಸ್ವರೂಪಡು ಸ್ಥಿತಾಲೆ. ಮಾತೆರ್ಲ ಮನೋಕಾಮನೆನ್ ಪೂರ್ಣ ಮಲ್ಪುನ ಸೇವೆ ಮಲ್ಪುಲೆ. ಅಚ್ಚ, ಓಂ ಶಾಂತಿ.